ನಾನೇ ಕರ್ನಾಟಕದ ನಂಬರ್ 1 ಮುಖ್ಯಮಂತ್ರಿ, ನನ್ನನ್ನ ಮೀರಿಸೋರು ಯಾರೂ ಇಲ್ಲ ಅಂತ ಹೇಳ್ತಾನೆ ಬರ್ತಿದ್ದಾರೆ ಸಿದ್ದರಾಮಯ್ಯನವರು. ಎರಡೆರಡು ಬಾರಿ ಅಧಿಕಾರವನ್ನು ಹಿಡ್ಕೊಂಡು ಅದರಲ್ಲೂ 10 ವರ್ಷದ ಅವಧಿಯನ್ನ ಕಂಪ್ಲೀಟ್ ಮಾಡಿಬಿಡೋಣ, devaraj urs ಅವರು ಮಾಡಿರುವಂತ ದಾಖಲೆಯನ್ನ ಮುರಿಯೋಣ ಅನ್ಕೊಂಡಿರುವಂತ ಸಿದ್ದರಾಮಯ್ಯನವರು ರಾಜ್ಯದ ನಂಬರ್ 1 ಮುಖ್ಯಮಂತ್ರಿನ? ಸಿದ್ದರಾಮಯ್ಯನವರೇ ನಂಬರ್ 1 ಅಥವಾ ಕರ್ನಾಟಕವನ್ನ 78 ವರ್ಷಗಳ ಕಾಲ ಆಳಿದ ಮುಖ್ಯಮಂತ್ರಿಗಳಲ್ಲಿ ಯಾರ ಸಾಧನೆ ಹೆಚ್ಚು, ಯಾರು ರಾಜ್ಯವನ್ನ ಮತ್ತಷ್ಟು ಶ್ರೀಮಂತ ಮಾಡಿದ ಮುಖ್ಯಮಂತ್ರಿ ಅಂತ ನೋಡೋದಾದ್ರೆ, ನಾವು ಇವತ್ತು ಟಾಪ್ 5 ಮುಖ್ಯಮಂತ್ರಿಗಳ ಪಟ್ಟಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾಜಿಕವಾಗಿ ಜನ ಯಾರನ್ನ ನಂಬರ್ 1 ಅಂತ ಹೇಳ್ತಾರೆ ಅನ್ನುವ ಸಮೀಕ್ಷೆಯನ್ನ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಇಲ್ಲಿ 78 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಶ್ರೀಮಂತ ಕನ್ನಡ ನಾಡನ್ನ ಮತ್ತಷ್ಟು ಶ್ರೀಮಂತಗೊಳಿಸಿದ ಅದ್ಭುತ ಕೊಡುಗೆಯನ್ನ ಕೊಟ್ಟ ಟಾಪ್ 5 ಮುಖ್ಯಮಂತ್ರಿಗಳ ಪಟ್ಟಿ ಇದೆ. ಅವರು ಯಾಕೆ ಟಾಪ್ 5 ಅನ್ನೋದನ್ನ ಕೂಡ ಸರಳವಾಗಿ ನಿಮ್ಮ ಮುಂದೆ ವಿವರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ರಾಜ್ಯವನ್ನ ಆಳಿದ ಮುಖ್ಯಮಂತ್ರಿಗಳ ಸಾಧನೆಯನ್ನೇ ಮಾನದಂಡವಾಗಿಟ್ಕೊಂಡು ನಿಮ್ಮ ಮುಂದಿಡ್ತಾ ಇದ್ದೀವಿ. ಇಲ್ಲಿರುವ ಮಾನದಂಡಗಳು ಅಂದ್ರೆ ಆಡಳಿತ, ಜನಪ್ರಿಯತೆ, ಆರ್ಥಿಕ ಯೋಜನೆಗಳು, ಸಾಮಾಜಿಕ ಕಲ್ಯಾಣ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ರಾಜಕೀಯ ಪರಿಣಾಮದಂತಹ ವಿವಿಧ ಅಂಶಗಳನ್ನ ಇದು ಆಧರಿಸಿರುತ್ತೆ. ಕರ್ನಾಟಕದ ರಾಜಕೀಯ ಇತಿಹಾಸ ಮತ್ತು ಜನರ ಒಲವಿನ ಆಧಾರದ ಮೇಲೆ ಕೆಲವು ಮುಖ್ಯಮಂತ್ರಿಗಳು ತಮ್ಮ ಕೊಡುಗೆಗಳಿಂದ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಈ ಆಯ್ಕೆಯನ್ನ ಮಾಧ್ಯಮಗಳ ಜನಾಭಿಪ್ರಾಯ, ಐತಿಹಾಸಿಕ ಕೊಡುಗೆಗಳು ಮತ್ತು ರಾಜ್ಯದ ಅಭಿವೃದ್ಧಿಗೆ ಒಡ್ಡಿದ ಪ್ರಭಾವದ ಆಧಾರದ ಮೇಲೆ ಮಾಡಲಾಗಿದೆ. ಹಾಗೆ ನೋಡಿದ್ರೆ ರಾಜ್ಯವನ್ನ 7 ವರ್ಷಗಳ ಕಾಲ ಆಳಿದ್ರೂ ಕೂಡ ನಂಬರ್ 1 ಅನ್ನಿಸಿಕೊಳ್ತಾರೆ ಡಿ devaraj urs. 1972ರಿಂದ 77ರವರೆಗೆ ಮುಖ್ಯಮಂತ್ರಿಯಾಗಿದ್ದವರು 78ರಿಂದ 80ರವರೆಗೆ ಕೂಡ ಎರಡನೇ ಅವಧಿಯಲ್ಲಿ ಮುಖ್ಯಮಂತ್ರಿಯಾದವರು. ಕರ್ನಾಟಕದಲ್ಲಿ ದೀರ್ಘಾವಧಿಯ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಕೂಡ. ಪ್ರಮುಖ ಕಾರ್ಯಕ್ರಮಗಳು ಭೂ ಸುಧಾರಣೆ ಕಾಯ್ದೆಯನ್ನ ಜಾರಿಗೆ ತಂದಿದ್ದು, ಇದು ರೈತರಿಗೆ ಭೂಮಿಯ ಮಾಲೀಕತ್ವವನ್ನು ಒದಗಿಸಿತು ಮತ್ತು ಕೃಷಿಯಲ್ಲಿ ಸಾಮಾಜಿಕ ನ್ಯಾಯವನ್ನ ಉತ್ತೇಜಿಸಿತು. ಸಾಮಾಜಿಕ ಕಲ್ಯಾಣ ಅಂತ ಬಂದಾಗ ಡಿ devaraj urs ಅವ್ರನ್ನ ಮೀರಿಸೋರೇ ಇಲ್ಲ. ಹಿಂದುಳಿದ ವರ್ಗಗಳು ಮತ್ತು ದಲಿತರ ಉನ್ನತಿಗಾಗಿ ಕಾರ್ಯಕ್ರಮಗಳನ್ನ ಜಾರಿಗೆಗೊಳಿಸಿದ್ರು. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತಂದ್ರು. ಇದರ ಪರಿಣಾಮವಾಗಿ ಕರ್ನಾಟಕದ ಗ್ರಾಮೀಣ ಆರ್ಥಿಕತೆ ಬಲಗೊಳ್ತು ಮತ್ತು ಸಾಮಾಜಿಕ ಸಮಾನತೆಗೆ ಒತ್ತು ಸಿಕ್ಕಿದ ಹಾಗಾಯಿತು. ಅವರ ಆಡಳಿತವನ್ನ ಕರ್ನಾಟಕದ ರಾಜಕೀಯದ ಸುವರ್ಣ ಯುಗ ಅಂತ ಕರೀತಾರೆ. ಇತಿಹಾಸದಲ್ಲಿ ಇದೊಂದು ಚಾರಿತ್ರಿಕ ಮೈಲಿಗಲ್ಲು ಅಂತಾನೆ ಪರಿಗಣಿಸಲಾಗುತ್ತೆ. ಇನ್ನು ಎರಡನೆಯ ಅತ್ಯಂತ ದಕ್ಷ ಹಾಗೇನೆ ಅತ್ಯಂತ ಹೆಚ್ಚು ಅಭಿವೃದ್ಧಿ ಮಾಡಿದ ಮುಖ್ಯಮಂತ್ರಿ ಅಂದ್ರೆ ರಾಮಕೃಷ್ಣ ಹೆಗಡೆ. 1983ರಿಂದ 88ರವರೆಗೆ ಅವರ 5 ವರ್ಷಗಳ ಅಧಿಕಾರಾವಧಿಯಲ್ಲಿ ಪ್ರಮುಖವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂಲಕ ಸ್ಥಳೀಯ ಆಡಳಿತವನ್ನ ಬಲಪಡಿಸ್ತಾರೆ ರಾಮಕೃಷ್ಣ ಹೆಗಡೆ. ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಜನಪ್ರತಿನಿಧಿಗಳಿಗೆ ಹೆಚ್ಚಿನ ಅಧಿಕಾರವನ್ನ ನೀಡುತ್ತೆ. ಆರ್ಥಿಕ ಸುಧಾರಣೆಗಳಲ್ಲಿ ಆರ್ಥಿಕ ಉದಾರೀಕರಣಕ್ಕೆ ಒತ್ತು ಕೊಟ್ಟು ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತಾರೆ ರಾಮಕೃಷ್ಣ ಹೆಗಡೆಯವರು. ಆಡಳಿತದ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನ ಬಲಪಡಿಸ್ತಾರೆ. ಕರ್ನಾಟಕದ ರಾಜಕೀಯದಲ್ಲಿ ಜನತಾ ಪಕ್ಷದ ಪ್ರಭಾವವನ್ನ ಹೆಚ್ಚಿಸ್ತಾರೆ. ಕಾಂಗ್ರೆಸ್ಗೆ ಪರ್ಯಾಯವಾಗಿ ಒಂದು ರಾಜಕೀಯ ಶಕ್ತಿ ಬಂದಿದ್ರಿಂದ ಇಲ್ಲಿ ಅಭಿವೃದ್ಧಿಗೆ ಒಂದಷ್ಟು ಹೆಚ್ಚಿನ ಒತ್ತು ಸಿಕ್ಕದಾಗುತ್ತೆ. ಇದರಿಂದ ರಾಮಕೃಷ್ಣ ಹೆಗಡೆ ನಂಬರ್ 2 ಸ್ಥಾನದಲ್ಲಿ ನಿಂತ್ಕೋತಾರೆ. ಮೂರನೇ ಸ್ಥಾನದಲ್ಲಿರುವಂತಹ ಕರ್ನಾಟಕಕ್ಕೆ ಅತ್ಯಂತ ಹೆಚ್ಚಿನ ಕೊಡುಗೆಯನ್ನ ಕೊಟ್ಟಂತ ಮುಖ್ಯಮಂತ್ರಿ ಅಂದ್ರೆ s m Krishna. 1999ರಿಂದ 2004ರವರೆಗೆ ಸಂಪೂರ್ಣ 5 ವರ್ಷಗಳ ಅಧಿಕಾರಾವಧಿಯನ್ನು ಪೂರ್ಣಗೊಳಿಸಿದಂತ s m Krishna ಬೆಂಗಳೂರನ್ನ ಭಾರತದ IT ಸಿಟಿಯನ್ನಾಗಿ ಮಾಡಿದವರು. IT ಮತ್ತು ಬಯೋಟೆಕ್ ಕೈಗಾರಿಕೆಗಳಿಗೆ ಆಕರ್ಷಕ ನೀತಿಗಳನ್ನ ಜಾರಿಗೆ ತಂದವರು. s m Krishna ಅವರ ಈ ದೂರಾಲೋಚನೆ ಮುಂದಾಲೋಚನೆಯಿಂದಾಗಿನೇ ಇವತ್ತು ಕರ್ನಾಟಕ ತಲಾದಾಯದಲ್ಲಿ ನಂಬರ್ 1 ಸ್ಥಾನಕ್ಕೆ ಬಂದಿದೆ ಅಂದ್ರೂ ತಪ್ಪಲ್ಲ. ಇನ್ನು ಬೆಂಗಳೂರು ದೇಶದಲ್ಲೇ ಎರಡನೇ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಅನ್ನ ಕಟ್ಟುವಂತಹ, ತೆರಿಗೆ ಕಟ್ಟುವಂತಹ ನಗರ ಆಗಿದೆ. ಅತ್ಯಂತ ಶ್ರೀಮಂತ ನಗರಗಳಲ್ಲೊಂದಾಗಿದೆ ಅಂದ್ರೆ ಅದಕ್ಕೆ ಕಾರಣ s m Krishna ಅವರು ಬೆಂಗಳೂರನ್ನ IT ಕೇಂದ್ರವನ್ನಾಗಿ ಮಾಡಿದ್ದು. ಇನ್ನು ಮೂಲಸೌಕರ್ಯದ ವಿಚಾರದಲ್ಲಿ ರಸ್ತೆಗಳು, ವಿದ್ಯುತ್ ಸರಬರಾಜು ಮತ್ತು ನಗರ ಯೋಜನೆಯಲ್ಲಿ ಸುಧಾರಣೆಯನ್ನ ತಂದವರೇ s m Krishna. ಅತ್ಯಂತ ಹೆಚ್ಚು ಸುಧಾರಣೆಯಲ್ಲಿ s m Krishna ಅವರ ಪಾಲು ದೊಡ್ಡದು ಅಂತಾನೆ ಹೇಳ್ಬೋದು. ಕರ್ನಾಟಕವನ್ನ ಜಾಗತಿಕ IT ನಕ್ಷೆಯಲ್ಲಿ ಸ್ಥಾಪಿಸಿದ್ರು. ಇದು ರಾಜ್ಯದ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ಕೊಟ್ಟಿದ್ದೇನೆ s m Krishna ಅವರ ಖ್ಯಾತಿಯನ್ನ ದೇಶಾದ್ಯಂತ ಹೆಚ್ಚಿಸಿತು. ಇನ್ನು ನಾಲ್ಕನೇ ಸ್ಥಾನದಲ್ಲಿರುವಂತವರು KC Reddy. K Changalaraya Reddy ಸ್ವಾತಂತ್ರ್ಯ ಬಂದ ವರ್ಷದಿಂದ 1947ರಿಂದ 1952ರವರೆಗೂ ಕೂಡ ಮುಖ್ಯಮಂತ್ರಿಗಳಾಗಿದ್ದವರು. ಆಗಿನ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ 5 ವರ್ಷ ಕಾಲ ಸೇವೆ ಸಲ್ಲಿಸಿದ್ರು. ಪ್ರಮುಖ ಇವರು ಮಾಡಿದಂತ ಸಾಧನೆಗಳನ್ನು ನೋಡೋದಾದ್ರೆ, ಸ್ವಾತಂತ್ರ್ಯದ ನಂತರ ಸವಾಲಾಗಿದ್ದ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನ ಸ್ಥಾಪಿಸಿ ಆರಂಭದಲ್ಲೇ ಶಿಕ್ಷಣ, ಕೃಷಿ ಮತ್ತು ಸಾಮಾಜಿಕ ಕಲ್ಯಾಣಕ್ಕೆ ಒತ್ತು ಕೊಟ್ಟರು. ಇನ್ನೂ ಕೂಡ ರಾಜ್ಯ ಸರಿಯಾಗಿ ವಿಂಗಡಣೆಯಾಗಿ ಕರ್ನಾಟಕ ಮೈಸೂರು ರಾಜ್ಯವಾಗಿದ್ದ ಸಂದರ್ಭದಲ್ಲೇ KC Reddy ಅವರು ಮಾಡಿದಂತಹ ಕೆಲಸಗಳು ಇವತ್ತಿಗೂ ಕೂಡ ರಾಜ್ಯಕ್ಕೆ ಅನುಭವಿ ಒಬ್ಬ ರಾಜಕಾರಣಿ ಕೊಟ್ಟಂತ ಮಾರ್ಗದರ್ಶನದ ರೀತಿ ಇವೆ. ಕರ್ನಾಟಕದ ಆಧುನಿಕ ಆಡಳಿತದ ತಳಹದಿಯನ್ನ ರೂಪಿಸಿದವರೇ KC Reddy. ರೈತರ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಆರಂಭದಲ್ಲೇನೆ ಕಾರ್ಯಕ್ರಮಗಳನ್ನ ಜಾರಿಗೆ ತಂದ್ರು. ಇದು ರೈತರಿಗಿದ್ದಂಥ ಕೊರತೆಗಳನ್ನ ಸ್ವಲ್ಪ ನೀಗಿಸೋದಕ್ಕೆ ಸಾಧ್ಯ ಆಯಿತು. ಇನ್ನು ಐದನೇ ಸ್ಥಾನದಲ್ಲಿರುವಂತವರು ಈಗಿನ ಮುಖ್ಯಮಂತ್ರಿ CM Siddaramaiah.
2013ರಿಂದ 18ರ ಅವಧಿ, ಹಾಗೆಯೇ 2023ರಿಂದ ಇಲ್ಲಿಯವರೆಗೂ ಕೂಡ ಸಿಎಂ ಆಗಿದ್ದಾರೆ. ಅತ್ಯಂತ ಹೆಚ್ಚಿನ ಅವಧಿಗೆ ಸಿಎಂ ಆಗಿರುವಂತವರು ಇವರು. ಪೂರ್ಣ 5 ವರ್ಷಗಳ ಅವಧಿ ಪೂರೈಸಿ ಈಗ ಎರಡನೇ ಬಾರಿಯಾಗಿ ಮುಖ್ಯಮಂತ್ರಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ, ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ರಾಜ್ಯವನ್ನ ಭಾಗ್ಯ ಯೋಜನೆಗಳಾದ ಅನ್ನಭಾಗ್ಯ, ಕ್ಷೀರಭಾಗ್ಯ ಮತ್ತು ಶಾಲಾಭಾಗ್ಯ ಯೋಜನೆಗಳನ್ನ ಜಾರಿಗೆ ತಂದರು. ಇವು ಗ್ರಾಮೀಣ ಕುಟುಂಬಗಳಿಗೆ ಆರ್ಥಿಕತೆ ಮತ್ತು ಶೈಕ್ಷಣಿಕ ಶಕ್ತಿಯನ್ನ ತುಂಬಿತು. ಅದರಲ್ಲೂ ಅನ್ನಭಾಗ್ಯದಿಂದ ಹೆಚ್ಚಿನ ಉತ್ತೇಜನ ಸಿಕ್ಕಿದಾಗಾಯಿತು. ಸಾಮಾಜಿಕ ಕಲ್ಯಾಣ ಅಂತ ಬಂದಾಗ ಹಿಂದುಳಿದ ವರ್ಗಗಳಿಗೆ ಒತ್ತು ನೀಡಿ ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಸುಧಾರಣೆಗಳನ್ನು ಜಾರಿಗೆ ತಂದರು. ಇದರಿಂದಾಗಿ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳ ಮೂಲಕ ಜನಪ್ರಿಯತೆಯನ್ನು ಗಳಿಸಿದ್ರು. ಇದು ಜನರಿಗೆ ಶಕ್ತಿಯನ್ನು ತುಂಬಿತು, ಜೊತೆಗೆ ಕಾಂಗ್ರೆಸ್ಗೆ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದಕ್ಕೆ ಕೂಡ ಶಕ್ತಿಯನ್ನು ತುಂಬಿತು. ಹಾಗಾಗಿನೇ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಸಿಎಂ ಆದರು. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮುಖವಾಗಿ BS Yediyurappa, HD Deve Gowda, HD Kumaraswamy ಅವರು ಕೂಡ ಗಮನಾರ್ಹವಾದಂಥ ಸಾಧನೆಗಳನ್ನು ಮಾಡಿದ್ದಾರೆ. ಆದರೆ ಅವಧಿಯನ್ನ ಹೆಚ್ಚಿನ ಅವಧಿ ಸಿಕ್ಕಿದ್ರಿಂದ ಅಭಿವೃದ್ಧಿ ಕಾರ್ಯಗಳನ್ನು ಹೆಚ್ಚು ಮಾಡೋಕೆ ಸಾಧ್ಯ ಆಯಿತು. ಹಾಗೆಯೇ ದೂರದೃಷ್ಟಿಯ ನಾಯಕತ್ವವನ್ನು ಹೊಂದಿದ್ದಂತಹ SM Krishna, D Devaraj Urs ನಾಯಕರಿದ್ರಲ್ಲ, ಇವರಿಂದ RamakrishnaHegde ಅಂತವರು, ಇವರು ರಾಜ್ಯದ ಅತ್ಯಂತ ತಳಮಟ್ಟದ ಜನರ ಅಭಿವೃದ್ಧಿಗೂ ಕೂಡ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ರಿಂದ ಇವರನ್ನ ರಾಜ್ಯದ ನಂಬರ್ 1 to number 5, top 5 ಮುಖ್ಯಮಂತ್ರಿಗಳು ಅಂತ ಸಾರ್ವಜನಿಕವಾಗಿ ಜನ ಹೇಳ್ತಾ ಇರುವಂಥದ್ದು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುವಂಥದ್ದು. ನಿಮಗೆ ಇದರಲ್ಲಿ ಯಾರು ನಂಬರ್ 1 ಅನ್ನಿಸ್ತಾರೆ ಅಥವಾ ನಿಮ್ಮ ಪ್ರಕಾರ ಮತ್ಯಾರಾದರೂ ಟಾಪ್ 5 ಒಳಗೆ ಬರುವಂತ ಮುಖ್ಯಮಂತ್ರಿಗಳು ಇದ್ದಾರೆ ಅನ್ಸುತ್ತಾ? ನೀವು ಕೂಡ ಕಮೆಂಟ್ ಮಾಡಬಹುದು.